ವಿಷಯ ಏನಪ್ಪ ಅಂದರೆ, ಯುವ ನಿಧಿ ಫಲಾನುಭವಿಗಳೇನಿದ್ದೀರಲ್ಲ, kaushalya Karnataka ಈ ಯೋಜನೆ ಅಡಿಯಲ್ಲಿ, ಪ್ಲಾನ್ ಅಡಿಯಲ್ಲಿ ಯುವ ನಿಧಿಗಳು ರಿಜಿಸ್ಟ್ರೇಷನ್ ಕಂಪಲ್ಸರಿ ಮಾಡಿಸ್ಲೇಬೇಕಂತ ಕೇಳ್ತಿದ್ರು. ಹೌದು ಸ್ನೇಹಿತರೆ, it is mandatory for last six month. ಅಂದರೆ ಲಾಸ್ಟ್ ಸಿಕ್ಸ್ ಮಂತಿಂದ, ಆರು ತಿಂಗಳಿಂದ ಯಾರು ಯುವ ನಿಧಿ ಹಣವನ್ನು ಪಡಿತಾ ಇದ್ದೀರೋ ಇವರೆಲ್ಲರೂ kaushalya Karnataka ಯೋಜನೆ ಅಡಿಯಲ್ಲಿ ರಿಜಿಸ್ಟರ್ ಮಾಡಲೇಬೇಕು. ನೀವು ಈ ವಿಡಿಯೋ ಏನಾದರೂ ಸ್ಕಿಪ್ ಮಾಡಿದ್ರೆ, ಈ ವಿಡಿಯೋ ನೋಡಲಿಲ್ಲ ಅಂದರೆ, ಹೇಗೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅನ್ನೋದನ್ನು ತಿಳ್ಕೊಳ್ಳಿಲ್ಲ ಅಂದರೆ ಆಗಸ್ಟ್ ಮಂತ್ ಸೆಲ್ಫ್ ಡಿಕ್ಲರೇಷನ್ ಮಾಡ್ಸೋಕೆ ಬರೋದಿಲ್ಲ ಸ್ನೇಹಿತರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಈ ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ಯುವ ನಿಧಿ ಫಲಾನುಭವಿಗಳು ನೀವೇನಿದ್ದೀರಲ್ಲ, ಈ ವಿಡಿಯೋ ಸ್ಕಿಪ್ ಏನಾದ್ರು ಮಾಡಿದ್ರೆ ನಿಮಗೆ ಆಗಸ್ಟ್ ಮಂತ್ ಸೆಲ್ಫ್ ಡಿಕ್ಲರೇಷನ್ ಮಾಡ್ಸೋಕೆ ಬರಲ್ಲ. ಸೆಲ್ಫ್ ಡಿಕ್ಲರೇಷನ್ ಮಾಡಿಸೋದೇನಾದರೂ ಮಿಸ್ ಆದರೆ ಮೂರು ತಿಂಗಳ ಒಂಬತ್ತು ಸಾವಿರ ಹಣ ಬರೋದಿಲ್ಲ. ಹಾಗಿದ್ರೆ kaushalya Karnataka ಯೋಜನೆ ಅಡಿಯಲ್ಲಿ ಸೆಲ್ಫ್ ಡಿಕ್ಲರೇಷನ್ ಹೇಗೆ ಮಾಡಿಸ್ಬೇಕು ಅನ್ನೋದನ್ನು ಸ್ಕ್ರೀನ್ ರೆಕಾರ್ಡಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ.
ಯಾವುದಾದ್ರೂ ಒಂದು ಕ್ರೋಮ್ ಪೋರ್ಟಲ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ತಕ್ಷಣ ಈ ರೀತಿ ತೋರಿಸುತ್ತೆ, it is mandatory for Yuvanidhi beneficiation after six month ಹೇಳಿ. ಕೆಳಗಡೆ ಇದೆಯಲ್ಲ, ಅದನ್ನು ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡು ಒಂದು ಕ್ರೋಮನ್ನು ಓಪನ್ ಮಾಡಿ. ಕ್ರೋಮ್ ಓಪನ್ ಮಾಡಿದ ತಕ್ಷಣ ಇಲ್ಲಿ ನಿಮ್ಮ ಆಧಾರ್ ಕಾರ್ಡನ್ನು ಎಂಟರ್ ಮಾಡಬೇಕಾಗುತ್ತೆ. ಆಧಾರ್ ಕಾರ್ಡ್ ಎಂಟರ್ ಮಾಡಿದ ತಕ್ಷಣ ನೆಕ್ಸ್ಟ್ ಬಟನ್, ನೆಕ್ಸ್ಟ್ ಬಟನ್ ಆದಮೇಲೆ ಎಸ್ ಬರುತ್ತೆ. ಎಸ್ಸನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಆಧಾರ್ ಕಾರ್ಡ್ ಏನಿದೆ ಅದಲ್ಲ, ಅದನ್ನು ಫಸ್ಟ್ ನೇಮ್ ಹಾಕಿ, ಲಾಸ್ಟ್ ನೇಮನ್ನು ಹಾಕಿ. ಲಾಸ್ಟ್ ನೇಮನ್ನು ಆಗಿದ ತಕ್ಷಣ ನಿಮ್ಮ ಟೆನ್ ಡಿಜಿಟ್ ಮೊಬೈಲ್ ನಂಬರ್ ಕೇಳುತ್ತೆ. ಮೊಬೈಲ್ ನಂಬರನ್ನು ಎಂಟರ್ ಮಾಡಿ. ಮೊಬೈಲ್ ನಂಬರ್ ಎಂಟರ್ ಮಾಡಿದ ತಕ್ಷಣ ಇಮೇಲ್ I D ಕೇಳುತ್ತೆ. ಇಮೇಲ್ I ಡಿನ ಎಂಟರ್ ಮಾಡಿ. ಇಮೇಲ್ I D enter ಮಾಡಿದ್ಮೇಲೆ ಡೇಟ್ ಆಫ್ ಬರ್ತ್ ಇದೆ, ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡಿ. ಈಗ ಡೇಟ್ ಆಫ್ ಬರ್ತ್ ಏನು ಹಾಕಿದ ಮೇಲೆ ನಿಮ್ಮ ಸ ಮಂತು ಮತ್ತು ಡೇಟ್ ಎಲ್ಲ ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ ಕರೆಕ್ಟಾಗಿ. ಆಟೋಮೆಟಿಕ್ ಜೆಂಡರ್ ಮತ್ತು ಮ್ಯಾರಿಡ್ ಸ್ಟೇಟಸ್ ಇದು ಮ್ಯಾರಿಡ್ ಅಥವಾ ಸ್ಪೆಸಿಫೈಡ್ ಅಂದರೆ ಏನಾದರೂ ಅಂಗವೈಕಲ್ಯತೆ ಇದೆಯೋ ಇಲ್ಲ ಅನ್ನೋದನ್ನು ಕೇಳುತ್ತೆ. ಅದನ್ನು ನೋ ಅಂತ ಕ್ಲಿಕ್ ಮಾಡಿ. ಏನೂ ಇಲ್ಲ ಅಂದರೆ ಕೆಳಗಡೆ ನಿಮ್ಮ ಕ್ಯಾಸ್ಟ್ ಕೇಳುತ್ತೆ. ಮುಸ್ಲಿಮ್ ನಮ್ದು ಏನಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೇನೆ. ಅದಾದ ತಕ್ಷಣ ಕೆಳಗೇನಿದೆಯಲ್ಲ ಟ್ರೈನಿಂಗ್ ಕ್ಲಾಸಿಫಿಕೇಷನ್, ಅದನ್ನು ತೊಗೊಂಡ್ರೆ ನಡೀತದೆ. ಹಂಗೆ ಕೆಳಗೆ ಬಂದರೆ ಲೊಕೇಶನ್ ರೂರಲ್ ಅಂತ ತೊಗೊಳ್ಳಿ, ಇಲ್ಲ ಸಿಟಿಯಲ್ಲಿದ್ದರೆ ಸಿಟಿ ಅಂತ ತೊಗೊಳ್ಳಿ. ಸ್ಟ್ರೀಟ್ ಅಥವಾ ನಿಮ್ದು ಯಾವುದು ಓಣಿ ಇದ್ದರೆ ಓಣಿಯನ್ನು ತೊಗೊಳ್ಳಿ. ಓಣಿಯನ್ನು ಅಲ್ಲಿ ಟೈಪ್ ಮಾಡಿ. ಈಗ ಒಂದೊಂದು ಸಲ ನೋಡ್ಕೊಳ್ಳಿ ಏನೇನು ಅದನ್ನು ಟೈಪ್ ಮಾಡಿದ್ದೇನೆ ಅಂತೇಳಿ. ಈಗ ಮೇಲಿಂದ ಇನ್ನೊಂದು ಸಲ ಕೆಳಗಡೆ ಬರ್ತಾಯಿದೆ ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ನೇಮನ್ನು ಟೈಪ್ ಮಾಡಿದ್ದೀನಿ. ಕೆಳಗಡೆ ಮೇಲು Muslim, gender, O B C, O B C ಒಳಗಡೆ ಕೆಟಗರಿ ಫಸ್ಟ್ ಅಂತ ಬಂದಿದೆ. ಅದಾದಮೇಲೆ ರೂರಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟ್ರೀಟ್ ಯಾವುದಾದ್ರೂ ನಿಮ್ಮ ಓಣಿಲಿ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದ ತಕ್ಷಣ ಸ್ಟೇಟನ್ನು ಅಥವಾ ಕರ್ನಾಟಕ ಅಂತ ಸ್ಟೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲಿ ನೀವು ಟೈಪ್ ಮಾಡಲೇಬೇಕು. ಸ್ಟ್ರೀಟ್ ಅಡ್ರೆಸ್ ಅಂತ ಇದೆಯಲ್ಲ, ನಿಮ್ಮ ಓಣಿಯ ಹೆಸರನ್ನು ಟೈಪ್ ಮಾಡಿ. ನಿಮ್ಮ ಏರಿಯಾದ ಹೆಸರನ್ನು ಟೈಪ್ ಮಾಡಿ. ಟೈಪ್ ಮಾಡಿದ ತಕ್ಷಣ ನಿಮ್ಮ ರಾಜ್ಯವನ್ನು ಅಥವಾ ಕರ್ನಾಟಕ ರಾಜ್ಯನ ಸೆಲೆಕ್ಟ್ ಮಾಡ್ಕೊಳ್ಳಿ, ಕರ್ನಾಟಕ ಅಂತೇಳಿ. ಕರ್ನಾಟಕ ಆದಮೇಲೆ ರಾಯಚೂರು ಅಂತೇಳಿ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ.
ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ರಾಯಚೂರು ಅಂತೇಳಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ರಾಯಚೂರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ರಾಯಚೂರನ್ನು ನಿಮ್ಮ ತಾಲೂಕು ಯಾವ ಗ್ರಾಮ ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ವಿಲೇಜ್ ಅಲ್ಲಿ ತೋರಿಸಲ್ಲ, ನೀವೇ ಟೈಪ್ ಮಾಡಬೇಕು. ಮತ್ತು ನಿಮ್ಮ ಊರಿನ ಗ್ರಾಮ G P L F pin code ಇರುತ್ತಲ್ಲ, ಪಿನ್ ಕೋಡನ್ನು ಟೈಪ್ ಮಾಡಿ. ಪಿನ್ ಕೋಡನ್ನು ಟೈಪ್ ಮಾಡಿದ ತಕ್ಷಣ ಕೆಳಗಡೆ ಪಿನ್ ಕೋಡ್, ಜಿಪ್ ಕೋಡ್ ಅಥವಾ ಪೋಸ್ಟ್ ಕೋಡ್ ಅಂತ ತೋರಿಸುತ್ತೆ, ಅದನ್ನು ಕೂಡ ಟೈಪ್ ಮಾಡಿ. ಇದು ನಾನು ಒಂದು ರ್ಯಾಂಡಮ್ ಆಗಿ ಒಂದು ಊರಿನ ಅಡ್ರೆಸ್ಸನ್ನು ತಗೋತಾ ಇದ್ದೀನಿ. ಇದನ್ನು ಟೈಪ್ ಮಾಡಿದ ತಕ್ಷಣ pin code five eight four one three nine ಅಂತ ಪಿನ್ ಕೋಡ್ ತೊಗೊಂಡಿದ್ದೀನಿ. ಇದು ಪರ್ಮನೆಂಟ್ ಅಡ್ರೆಸ್ ಹೌದು ಅಲ್ವೋ, ಎಸ್ ಅಂತ ಕೊಟ್ಟರೆ ಆಟೋಮೆಟಿಕ್ಕಾಗಿ ಎಲ್ಲ ತೊಗೊಂಡ್ಬಿಡುತ್ತೆ. ನಾನು ನೋ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೆ, ಯಾಕಂದರೆ ಅದೇ ಲೊಕೇಶನಿಂದ ಬೇರೆ ಲೊಕೇಶನ್ಗೆ ಟೈಪ್ ಮಾಡ್ತಾ ಇದ್ದೀನಿ. ಟೈಪ್ ಮಾಡಿದ ತಕ್ಷಣ ನೋ ಅಂತ ಮತ್ತು ಈ ಕಡೆ ರೂರಲ್ ಅಂತ ತೊಗೊಳ್ಳಿ. ರೂರಲ್ ಅಂತ ತೊಗೊಂಡ್ಮೇಲೆ ಸೇಮ್ ಅಲ್ಲೇನು ಮೇಲೆ ಏನು ರೀತಿ ಟೈಪ್ ಮಾಡ್ಕೊಂಡಿದ್ರಲ್ಲ, ರೂರಲ್ ಸ್ಟ್ರೀಟ್ ಒಂದು ಓಣಿ ಮತ್ತು ಅಲ್ಲಿ ಕರ್ನಾಟಕ ಟೈಪ್ ಮಾಡ್ಕೊಳ್ಳಿ. ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ ಸ್ನೇಹಿತರೆ, ಯಾಕಂದರೆ ಮತ್ತೆ ನಿಮಗೆ ಆಗಸ್ಟ್ ಮಂತ್ ಸೆಲ್ಫ್ ಡಿಕ್ಲರೇಷನ್ ಮಾಡ್ಸೋಕೆ ಪ್ರಾಬ್ಲಮ್ ಆಗುತ್ತೆ. ಪ್ರಾಬ್ಲಮ್ ಆದಮೇಲೆ ಈ ವಿಡಿಯೋದಲ್ಲಿ ನನಗೆ ಅರ್ಥ ಆಗಿಲ್ಲ ಅಂತೇಳಿ ಕೆಲವೊಬ್ಬರು ಪ್ರಶ್ನೆ ಕೇಳೋದಕ್ಕೆ ಶುರು ಮಾಡಿಬಿಡ್ತೀರ. ಅದಕ್ಕೋಸ್ಕರ ನಿಮ್ಮ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿಸ್ಟಿಕ್ ಆದಮೇಲೆ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ತಾಲೂಕು ಆದಮೇಲೆ ನಿಮ್ಮ ಊರನ್ನು ಟೈಪ್ ಮಾಡಿ ಮತ್ತು ಪಿನ್ ಕೋಡನ್ನು ಎಂಟರ್ ಮಾಡಿ. ಒಂದು ಸ್ವಲ್ಪ ಪ್ರೊಸೆಸ್ ರಿಪೀಟ್ ಇದೆ ಇದು. ಮತ್ತು ಆದಮೇಲೆ ಎಜುಕೇಷನ್ ಏನು ಮುಗಿದಿದೆ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಎಜುಕೇಷನಲ್ಲಿ ಏನು ಮುಗಿದಿದೆ ಎಲ್ಲದನ್ನು ನಿಮ್ಮ ಎಜುಕೇಷನ್ ಡೀಟೇಲ್ಸನ್ನು ತೊಗೊಳ್ಳಿ. ಮತ್ತು ಅಲ್ಲಿ ಎಜುಕೇಷನಲ್ಲಿ ನೀವು ಯಾವ ಸಬ್ಜೆಕ್ಟನ್ನು ತೊಗೊಂಡಿದ್ದೀರಾ ಅನ್ನೋದನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇದಾದಮೇಲೆ ಇಯರ್ ಆಫ್ ಪಾಸ್, ನೀವು ಎಷ್ಟನೇ ವರ್ಷದಾಗ ಡಿಗ್ರಿ ಮುಗಿದಿದೆ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಲ್ಯಾಂಗ್ವೇಜ್ ಆಫ್ ಇನ್ಸ್ಟ್ರಕ್ಷನ್ಸ್ ಎಷ್ಟನೇ ವರ್ಷದಲ್ಲಿ ಮುಗಿದಿದೆ ಅನ್ನೋದನ್ನು ಟೈಪ್ ಮಾಡಿ. ಮತ್ತು ಕೆಳಗೆ ಬಂದರೆ ನಿಮ್ಗೆ ಯಾವ್ಯಾವ ಭಾಷೆ ಬರುತ್ತೆ ಅನ್ನೋದನ್ನು ಕೂಡ ಟೈಪ್ ಮಾಡಬೇಕಾಗುತ್ತೆ. ಲ್ಯಾಂಗ್ವೇಜ್ ನೌಸ್ ಅಂತ ಇದೆಯಲ್ಲ, ನಿಮ್ಗೆ ಯಾವ್ಯಾವ ಲ್ಯಾಂಗ್ವೇಜ್ಗಳು ಗೊತ್ತು ಅನ್ನೋದನ್ನು ಕೇಳ್ತಾರೆ, ಅದನ್ನು ಕೂಡ ಟೈಪ್ ಮಾಡ್ತಾ ಹೋಗಿ. ಮತ್ತು ಅದಕ್ಕೆ ಕೆಳಗೆ ಬಂದರೆ ಇದೆಲ್ಲ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಒಂದು ಮೂರು ಸೆಲೆಕ್ಟ್ ಮಾಡ್ಕೋತೀನಿ, ಕನ್ನಡ, ಇಂಗ್ಲೀಷ್, ಹಿಂದಿ ಅಂತೇಳಿ. ಮತ್ತು ಅದ್ರ ಜೊತೆಗೆ ಸ್ಕಿಲ್ ಅಂತ ತೋರಿಸ್ತಿದೆ. ಇಲ್ಲಿ ಯಾವುದಾದ್ರೂ ಐದು ಸ್ಕಿಲ್ಗಳನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಕೆಳಗಡೆ ತೋರಿಸುತ್ತೆ ನಿಮ್ಗೆ ಯಾವ್ಯಾವ ಸ್ಕಿಲ್ ಗೊತ್ತಿದೆ ಅನ್ನೋದನ್ನು ನಿಮ್ಗೆ ಅಂದಾಜು ಯಾವುದಾದ್ರೂ ಐದು ಸ್ಕಿಲ್ಲನ್ನು ಸ್ಕೆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಳಗಡೆ ಏನು ತೋರಿಸ್ತಾ ಇದೆಯಲ್ಲ ಅವುಗಳಲ್ಲಿ ಯಾವುದಾದ್ರೂ ಐದು ಸ್ಕಿಲ್ಲನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡ ಮೇಲೆ ಅದು ರೆಡ್ ಇರೋದು ಗ್ರೀನ್ ಆಗುತ್ತೆ, ಆಟೋಮೆಟಿಕ್ಕಾಗಿ ಪ್ರೋಸೆಸ್ ಮುಂದಕ್ಕೆ ಮಾಡ್ಬೋದು. ಅದರಲ್ಲಿ ನಿಮ್ಗೆ ರಿಲೇಟೆಡ್ ಇರುವಂಥವುಗಳನ್ನ ಸರ್ಚ್ ಮಾಡ್ಕೊಳ್ಳಿ ನೋಡಿ. Sales employment, tailor, management checker, ಈ ರೀತಿ ಕೆಲವೊಂದಿದೆ. ಫಿಶರ್ ಅಂತ ಇದೆ, commercial vehicle driver level four, dealership telecaller sales executive, chauffeur taxi owner, area post manager, service officer executive, automotive electronic level four, ಈ ರೀತಿ ಕೆಲವೊಂದಿದೆ. ಇದರಲ್ಲಿ ಯಾವುದಾದ್ರೂ ನಿಮ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಒಂದು ಐದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ನೋಡ್ತಾ ಇದ್ದೀನಿ ನನಗೆ ಯಾವ್ಯಾವ ಮ್ಯಾಚ್ ಆಗುತ್ತೆ ಅಂತೇಳಿ. ಅದಕ್ಕೋಸ್ಕರ ಅದು ಸ್ವಲ್ಪ ಹುಡುಕಿ ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ಐದು ಏನಾದರೂ ನೀವು ಅದನ್ನಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಪ್ರೊಸೀಡ್ ಮಾಡ್ಬೋದು. Sales training manager, regional sales manager, sales consultancy, retail automotive sales lead, ಈ ರೀತಿ ಇದೆ. ಯಾವುದಾದ್ರೂ ಒಂದು ಐದು ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಅದ್ರ ಕೆಳಗೆ ಬನ್ನಿ. ಕೆಳಗೆ ಬಂದ ತಕ್ಷಣ preferred of due training required ಅಥವಾ ನಿಮಗೆ ಎಷ್ಟು ತಿಂಗಳು ಟ್ರೈನಿಂಗ್ ಬೇಕಿದೆ ಅಂತ ಅಂದಾಜು ಹಾಕಿ. ಲೆಸ್ ದೆನ್ ಟೂ ವೀಕ್ ಅಥವಾ ಜಾಸ್ತಿ ಅಂದರೆ ಇಪ್ಪತ್ನಾಲ್ಕು ವೀಕ್. ನಾನು ಲೆಸ್ ದೆನ್ ಟೂ ವೀಕ್ ಅಂತ ತೊಗೊಂಡಿದ್ದೀನಿ. ಕೆಳಗಡೆ will you take apprenticeship apprenticeship ಇದೆ ಐತೆ. ಕಡೆ ನೋ ಎಲ್ ಅಂತ ಎಲ್ಲವೂ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಸ್ಯಾಲ್ರಿ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಇದೆ, ಅದನ್ನು ತೊಗೊಳ್ಳಿ. ಕೆಳಗಡೆ salary within your district level ಅಂತ ಇದೆ, ಅದನ್ನು ತೊಗೊಳ್ಳಿ. ಇಲ್ಲಿ ಏನಿದೆಯಲ್ಲ, ಇಲ್ಲಿ ಎಜುಕೇಷನ್ ಡಾಕ್ಯುಮೆಂಟ್ಸ್ ಅಂತ ಇದ್ದಲ್ಲಿ ನಿಮ್ಮ ಡಿಗ್ರಿ ಮಾರ್ಕ್ಸ್ ಕಾರ್ಡನ್ನು ಅಪ್ಲೋಡ್ ಮಾಡಿ. ಮತ್ತು ಏಜ್ ಆಫ್ ಪ್ರೂಫ್ ಅಂತ ಇದ್ದಲ್ಲಿ Aadhaar card Aadhaar card marks ಮಾಡಿ ಅಪ್ಲೋಡ್ ಮಾಡಿ. ಈ ಕೆಲವೊಂದು ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡ್ತೀನಿ, ಆ ಕಡೆ ಈ ಕಡೆ ಆಗ್ತಾ ಇರುತ್ತೆ. ಅಲ್ಲೆಲ್ಲವೂ ಒಂದು ಸಲ ತೊಗೊಂಡು ಅಪ್ಲೋಡ್ ಕರೆಕ್ಟಾಗಿ ಅಪ್ಲೋಡ್ ಮಾಡ್ಕೊಂಬಿಡಿ. ಕೆಲವೊಂದು ಡಾಕ್ಯುಮೆಂಟ್ಸನ್ನು ತೆಗೆದಿಟ್ಕೊಂಡ್ಬಿಡ್ಬೇಕು. ನೀವು ಯಾವ್ಯಾವ ತೆಗೆದು ಇಟ್ಕೋಬೇಕು ಅನ್ನೋದನ್ನು ಹೇಳ್ಬಿಡ್ತೀನಿ. Degree marks card, tenth marks card, ನಿಮ್ಮದು ಆಧಾರ್ ಕಾರ್ಡು ಮತ್ತು ನಿಮ್ಮದು ಒಂದು ಫೋಟೋ, ಇವೆಲ್ಲವನ್ನು ತೊಗೊಂಡು ಇಟ್ಕೊಂಡು ಅಲ್ಲಿ ನಿಮ್ಮ ರೆಸ್ಯೂಮನ್ನು ಟೈಪ್ ಮಾಡಿಕೊಂಡು ನಿಮ್ಮ ರೆಸ್ಯೂಮ್ ಕೂಡ ಒಂದು ಸೇವ್ ಆಗಿ ಮಾಡಿ ಇಟ್ಕೋಬೇಕಾಗುತ್ತೆ. ಅದನ್ನು ಇಟ್ಕೊಂಡ ತಕ್ಷಣ ಕೆಳಗಡೆ ನೋಡಿ ಇದೆಯಲ್ಲ, ಇದೆಲ್ಲವನ್ನು ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡಾದ ತಕ್ಷಣ ಕೇಳುತ್ತೆ ನಿಮ್ಮ ಸ್ಕ್ರೀನ್ಶಾಟ್ ಅಥವಾ ಪಿ ಡಿ ಎಫ್ ಲೆವೆಲಲ್ಲೇ ಇರಬೇಕು ರೆಸ್ಯೂಮ್. ಅವು ಉಳಿದು ಎಲ್ಲ ಸ್ಕ್ರೀನ್ಶಾಟ್ ಅಥವಾ ಫೋಟೋ ಕ್ಯಾಮರಾದಲ್ಲಿ ಇದ್ದು ನಡೀತದೆ. ಮತ್ತು ಹಂಗೆ ಕೆಳಗಡೆ ಬನ್ನಿ. ಕೆಳಗಡೆ ಬಂದು ಹಾಂ ಮತ್ತು ಕೆಳಗಡೆ ಇನ್ನೊಂದಿದೆ ನೋಡಿ, ಎನಿ ಆಧಾರ್ ಸರ್ಟಿಫಿಕೇಟ್ ಅಂತಿದ್ದಲ್ಲಿ ಬ್ಲ್ಯಾಂಕ್ ಏನಾದರೂ ಹಾಕಿ ನಡೀತದೆ. ಪ್ರೊಫೈಲ್ ಇಮೇಜ್ ಏನಿದ್ದಲ್ಲಿ ನಿಮ್ಮದೇ ಒಂದು ಫೋಟೋ ಹಾಕಿ. ಅಥವಾ ನಿಮ್ಮದೇ ಒಂದು ಫೋಟೋ ಕ್ಯಾಪ್ಚರ್ ತೊಗೊಂಡು ಅದನ್ನು ಟೈಪ್ ಮಾಡಿಕೊಂಡು ಮುಂದೆ ಅನ್ಸಪೋರ್ಟೆಡ್ ಫೈಲ್ ಅಂತ ತೋರಿಸ್ತಾ ಇದೆ. ನೋಡೋಣ, ಈಗ ಬೇರೆದು ಅಪ್ಲೋಡ್ ಮಾಡ್ತೀನಿ ಅದಕ್ಕೆ ನಾನು. ಹಾಂ, ಯಾಕೆಂದರೆ ಎಮ್ ಬಿ ಕಡಿಮೆ ಇರಬೇಕು ಅದಕ್ಕೊಂದು ಫೋಟೋ, ನಿಮ್ಮದೇ ಒಂದು ಫೋಟೋ ಅಪ್ಲೋಡ್ ಮಾಡಬೇಕಂದ್ರೆ ಎಮ್ ಬಿ ಕಡಿಮೆ ಇರಬೇಕು. ಎಮ್ ಬಿ ಜಾಸ್ತಿ ಇದೆ ಅಂತ ತೋರಿಸ್ತಾ ಇದೆ. ಅದಕ್ಕೊಂದು ಫೈಲ್ ತೊಗೊಂಡು ಅದಕ್ಕೆ ನಾವೊಂದು ಕರೆಕ್ಟಾಗಿರೋ ಒಂದು ಫೋಟೋನ ಹುಡುಕ್ತೀನಿ. ಫೋಟೋ ಹುಡುಕಿ ಕರೆಕ್ಟಾಗಿರೋದು ಒಂದು ಫೋಟೋನ ಅಪ್ಲೋಡ್ ಮಾಡಬೇಕು. ಅದರಲ್ಲಿ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಗ್ಯಾಲರಿಯಲ್ಲಿರೋದನ್ನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ.
ಹ್ಞೂ ಒಂದು ಫೋಟೋನ ಸೆಲೆಕ್ಟ್ ಅಂತ ಮೇಲೆ ತೋರಿಸುತ್ತೆ ನೋಡಿ ಆಪ್ಷನ್ನು. ಹಾಗೆ ಸ್ಕ್ರೋಲ್ ಮಾಡ್ತಾ ಬನ್ನಿ ಕೆಳಗಡೆ. ಹ್ಞೂ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಕೆಳಗಡೆ ಸೆಂಡ್ ಒ ಟಿ ಪಿ ಅಂತ ಇದೆ. ನಿಮ್ಗೆ ಆಧಾರ್ ಕಾರ್ಡ್ ಲಿಂಕ್ ಇರೋ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ, ಆ ಒ ಟಿ ಪಿನ ಹಾಕಬೇಕು. ಇದಕ್ಕೆ ಲಿಂಕ್ ಇರೋ ಮೊಬೈಲ್ ನಂಬರ್ ಇನ್ನೊಂದಿದೆ, ಇನ್ನೊಂದು ಮೊಬೈಲ್ ನಂಬರಿಂದ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡ್ತೀನಿ. ಇದಾದಮೇಲೆ ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡಬೇಕು ಸ್ನೇಹಿತರೆ. ಮತ್ತು ಒ ಟಿ ಪಿ ಬರುತ್ತೆ, ಇರಿ ವೇಟ್ ಮಾಡಿ, ಒಂದು ನಿಮಿಷ ಅಥವಾ ಕೆಲವೊಂದು ತರ್ಟಿ ಸೆಕೆಂಡ್ ಟೈಮ್ ತೊಗೊಳುತ್ತೆ ಒ ಟಿ ಪಿ ಬರೋದಕ್ಕೆ. ಒ ಟಿ ಪಿ ಬಂತು, ಟೈಪ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಸಬ್ಮಿಟ್ ಬಟನ್ ಇದೆಯಲ್ಲ, ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡಿ. Yes, once your submit cannot edit any information, would be you like submit? Yes ಅಂತ ಕ್ಲಿಕ್ ಮಾಡಿ. ಎಸ್ ಅಂತ ಕ್ಲಿಕ್ ಮಾಡಿದ್ರೆ thank you for registration serial number ಅಂತ ಇದೆ. ಇಲ್ಲಿ ಸೀರಿಯಲ್ ನಂಬರ್ ಇದೆಯಲ್ಲ, ಇದೇ ನಿಮ್ಮ ಮೇಯ್ನ್ ಟಾಪಿಕ್ ಆಗುತ್ತೆ. ಏನಾದರೂ ಲಾಗಿನ್ ಮಾಡಬೇಕಾದ್ರೆ ಇದನ್ನೇ ಕೌಶಲ್ಯ ಕರ್ನಾಟಕದಲ್ಲಿ ಲಾಗಿನ್ ಮಾಡಬೇಕಾದ್ರೆ ಇದನ್ನೇ ತೊಗೊಂಡು ಲಾಗಿನ್ ಮಾಡಬೇಕು ಸ್ನೇಹಿತರೆ. ಮತ್ತು ಕೌಶಲ್ಯ ಯೋಜನೆಯಲ್ಲಿ ರಿಜಿಸ್ಟರ್ ಮಾಡಿದ್ರೆ ಅನ್ಕೋತೀನಿ. ನೆಕ್ಸ್ಟು ಕೌಶಲ್ಯ ರಿಜಿಸ್ಟ್ರೇಷನ್ ಈ ವಿಡಿಯೋ ನೋಡಿದಾರಲ್ಲ, ಆಗಸ್ಟ್ ಮಂತ್ ಸೆಲ್ಫ್ ಡಿಕ್ಲರೇಷನ್.